ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳುವಂಥವರಿಗೆ ಮತ್ತು ಹೊಸ ರೇಷನ್ ಕಾರ್ಡನ್ನ ಮಾಡಿಕೊಳ್ಬೇಕಂತ ಅಂದುಕೊಂಡಿದ್ದವರಿಗೆ ಮತ್ತು A P L B P L ಇದ್ದಂಥ ಕಾರ್ಡನ್ನ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಂಥವ್ರಿಗೆ, ಇಲ್ಲಿ ಏನಾದರೂ ಮನೆಯಲ್ಲಿ ಯಾರ್ದಾದ್ರೂ ಹೆಸ್ರನ್ನ ತೆಗೆದು ಹಾಕ್ಬೇಕಂತ ಅಂದ್ಕೊಂಡಂಥವ್ರಿಗೆ ಇಲ್ಲಿ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ರೇಷನ್ ಕಾರ್ಡಿಗಾಗಿ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರು. ತಿದ್ದುಪಡಿ ಯಾವಾಗ ಬಿಡ್ತಾರೆ, ಹೊಸ ರೇಷನ್ ಕಾರ್ಡಿಗೋಸ್ಕರ ಯಾವಾಗ ಬಿಡ್ತಾರೆ, ಅರ್ಜಿನ ಇನ್ನೂ ಕರಿತಾ ಇಲ್ಲ ಅಂತ ತುಂಬ ಜನರು ವೆಯ್ಟ್ ಮಾಡ್ತಾಯಿದ್ರು ಕೂಡ. ಅದಕ್ಕೋಸ್ಕರ ಅಂಥವ್ರಿಗೆ ಇಲ್ಲಿ ಭರ್ಜರಿಯಾದಂಥ ಸಿಹಿ ಸುದ್ದಿನ ನೀಡಿದೆ ಸರ್ಕಾರ. ಸ್ನೇಹಿತರೆ, ಇಲ್ಲಿ ವಿಡಿಯೋನ ಶುರು ಮಾಡೋಣ. ಸಂಪೂರ್ಣವಾಗಿ ನಿಮಗೆ ತಿದ್ದುಪಡಿಗೆ ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ. ಇದು ಯಾವಾಗ ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ ಮತ್ತು ಟೈಮಿಂಗ್ಸ್ ಏನು ಮತ್ತು ಎಷ್ಟು ಗಂಟೆ ಕೊಡ್ತಾರೆ ಅನ್ನೋದು ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ತೇನೆ ತಿಳಿದುಕೊಡಿಸ್ ತಿಳಿಸ್ಕೊಡ್ತೇನೆ. ಮೊದಲಿಗೆ ನೀವೇನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇರುವಂಥವ್ರು. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ಪ್ರತಿ ಬಾರಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಏನಪ್ಪ ಉಪಯೋಗ ಅನ್ನೋದು ನೋಡೋದಾದರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬರುವ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಹಾಗೆ ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದ್ದೀರ ಅಂತಂದ್ರೆ ನಾವು ಹಾಕುವಂಥ ಹಾಕುವಂಥ ವೀಡಿಯೋಗಳು ನಿಮಗೆ ಪಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಆಗ ನಮ್ಮ ವೀಡಿಯೋಗಳು ನೀವು ಮೊದಲಿಗೆ ವೀಕ್ಷಿಸ್ಬೋದು. ಯಾವುದೇ ಒಂದು ಅರ್ಜೆಂಟಲ್ಲಿ ಯಾವುದೋ ಒಂದು ವಿಡಿಯೋ ಇರುತ್ತೆ, ಅಂಥ ವಿಡಿಯೋಗಳು ನಿಮಗೆ ಸುಮ್ಮನೆ ಸಬ್ಸ್ಕ್ರೈಬ್ ಆಗದೆ ಸಿಗೋದಿಲ್ಲ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಾಜು ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಉಚಿತವಾಗಿದೆ, ಏನು ದುಡ್ಡು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಇಂಥ ಒಳ್ಳೆಯ ಒಂದು ವಿಷಯ ನೀವು ತಿಳ್ಕೊಂಡ್ರೆ, ಲಾಸ್ಟಲ್ಲಿ ಆದರೂ ಇಷ್ಟ ಆಯಿತು ಮಾಹಿತಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಒಂದು ಡೈರೆಕ್ಟಾಗಿ ಮಾಹಿತಿಗೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಈ ಕೇಂದ್ರಗಳಲ್ಲಿ ಮಾತ್ರ ಅವಕಾಶ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಆಗಿರ್ಬೋದು, ಹೊಸ ರೇಷನ್ ಕಾರ್ಡಿಗೆ ಆಗಿರ್ಬೋದು, ಅಥವಾ ಏನಾದರೂ ಹೆಸರು ಬದಲಾವಣೆ, ಅಡ್ರೆಸ್ ಬದಲಾವಣೆ, ರೇಷನ್ ಅಂಗಡಿ ಬದಲಾವಣೆ ಮಾಡುವುದು ಇತ್ಯಾದಿ ಇತ್ಯಾದಿ. ನೀವು ಏನೇ ಒಂದು ರೇಷನ್ ಕಾರ್ಡಲ್ಲಿ ತಿದ್ದುಪಡಿನ ಮಾಡಿಕೊಳ್ಳಿ, ಒಟ್ಟಿನಲ್ಲಿ ನೀವು ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಈ ಕೇಂದ್ರಗಳಲ್ಲಿ ಮಾತ್ರ ನಿಮಗೆ ಅವಕಾಶವಿದೆ. ಇಲ್ಲಿ ಮೊನ್ನೆ ಏನು ಪ್ರಾಬ್ಲಮ್ ಇತ್ತು, ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ತುಂಬ ದಿನದಿಂದ ಕೊಡ್ತಾಯಿದ್ರು, ಎರಡು ಗಂಟೆ ಹಂಗೆ ಕೊಡ್ತಾಯಿದ್ರು. ಅಲ್ಲಿ ಸರ್ವರ್ ಸಮಸ್ಯೆ ಇತ್ತು. ಅದು ಯಾವ ಕಾರಣದಿಂದ ಸರ್ವರ್ ಸಮಸ್ಯೆ ಇತ್ತೋ ಗೊತ್ತಿಲ್ಲ. ಕೆಲವೊಂದಷ್ಟು ಕಡೆ ಪಬ್ಲಿಕ್ ಲಾಗಿನಲ್ಲಿ ಲಾಗಿನ್ ಮಾಡಿಕೊಂಡು ಏನು ತಿದ್ದುಪಡಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಅನ್ನೋ ಒಂದು ಮಾಹಿತಿ ಇತ್ತು. ಅದು ಈಗ ಪಬ್ಲಿಕ್ ಲಾಗಿನ್ ಏನಿದೆ ಅದು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ತಿದ್ದುಪಡಿಗೆ ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ. ಇದು ಯಾವಾಗಿನಿಂದ ತಿದ್ದುಪಡಿ ಮಾಡ್ತಾರೆ ಅಂತಂದರೆ ಸ್ನೇಹಿತರೆ, ಒಂದು ವಾರಗಳಿಂದ ಕಂಟಿನ್ಯೂ ಆಗಿ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಇದು ಯಾವಾಗ ಬಂದಾಗುತ್ತಂತ ಗೊತ್ತಿಲ್ಲ. ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ, ಅಂದರೆ ಒಂದು ವಾರದಿಂದ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ನಿನ್ನೆಯಿಂದ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಸರ್ವರು. ಒಂದು ವಾರದಿಂದ ಅಂದ್ರೂ ಕೂಡ ಅಲ್ಲಿ ಸರ್ವರ್ ಸಮಸ್ಯೆ ಇತ್ತು, ಸ್ಪೀಡಾಗಿ ವರ್ಕ್ ಆಗ್ತಾ ಇರಲಿಲ್ಲ. ನಿನ್ನೆಯಿಂದ ನಿನ್ನೆಯಿಂದ ಇಲ್ಲಿ ಸಂಪೂರ್ಣವಾಗಿ ಸ್ಪೀಡಾಗಿ ವರ್ಕ್ ಆಗ್ತಾಯಿದೆ. ಮೊನ್ನೆ ಎರಡು ಗಂಟೆ ಒಂದೊಂದು ಪೂರ್ತಿ ದಿನ ಕಳೆದರೂ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಗ್ರಾಮ ಒಂದವರಿಗೆ. ಈಗ ಕೇವಲ ಒಂದು ಹತ್ತು ನಿಮಿಷದಲ್ಲಿ ನಿಮ್ಮ ಒಂದು ಕಾರ್ಡನ್ನ ತಿದ್ದುಪಡಿ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ಒಂದು ವಾರದಿಂದ ಕಂಟಿನ್ಯೂ ಆಗಿ ತಿದ್ದುಪಡಿಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಇನ್ನೂ ಕೂಡ ಎಷ್ಟು ದಿನ ಕೊಡ್ತಾರಂತ ಗೊತ್ತಿಲ್ಲ, ಇನ್ನೂ ಓಪನ್ ಇದೆ, ಸರ್ವರು ಓಪನ್ ಇದೆ. ಎಷ್ಟು ದಿನ ಇದು ಓಪನ್ ಇಡ್ತಾರೆ ಗೊತ್ತಿಲ್ಲ. ಯಾರಾದರೂ ತಿದ್ದುಪಡಿ ಮಾಡಿಕೊಳ್ಳೋಂಥವ್ರು ಹೊಸ ರೇಷನ್ ಕಾರ್ಡ್ಗೆ ಕೂಡ ಅದೇ ರೀತಿಯೇ, ಹೊಸ ರೇಷನ್ ಕಾರ್ಡ್ಗೂ ಕೂಡ ತಿದ್ದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂಥವ್ರಿಗೂ ಕೂಡ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೊಸ ರೇಷನ್ ಕಾರ್ಡ್ ಕೂಡ ಚಾಲುವಿದೆ. ನೀವೇನಾದರೂ ಹೊಸ ರೇಷನ್ ಕಾರ್ಡ್ ಮಾಡ್ಕೊಳ್ಳುವಂಥವ್ರಿಗೆ ಸಂಪೂರ್ಣವಾಗಿ ನೀವು ಕೂಡ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಇದರಲ್ಲಿ ಈ ಒಂದು ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸ್ನೇಹಿತರೆ, ನೀವು ಇಲ್ಲಿ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ಗೆ ಹೋದರೆ ಮಾತ್ರ ನಿಮ್ಮ ಒಂದು ರೇಷನ್ ಕಾರ್ಡ್ನ ಅಪ್ರೂವಲ್ ಸಿಗುತ್ತೆ. ಅಪ್ರೂವಲ್ ಕೂಡ ಬೇಗ ಬೇಗ ಕೊಡ್ತಾ ಇದ್ದಾರಂತೆ. ಅದೇ ಏನು ಅರ್ಜಿ ಸಲ್ಲಿಸಿದರೆ ದಿನದ ದಿನಕ್ಕೆ ಒಂದು ಅಪ್ರೂವಲ್ ಮಾಡ್ತಾ ಇದ್ದಾರಂತ ಮಾಹಿತಿ ಇದೆ. ಅದು ಅರ್ಜಿ ಸಲ್ಲಿಸಿ ನಿಮ್ಮ ಒಂದು ತಾಲೂಕು ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಏನು ಮಾಹಿತಿ ಸಿಗುತ್ತೆ ನೋಡಿ. ಅದು ಪ್ರತಿ ಏನು ಅರ್ಜಿಗಳು ಹೋಗ್ತಾ ಇದೆ, ನೇರವಾಗಿ ಅಪ್ರೂವಲ್ ಕೊಡ್ತಾ ಇದ್ದಾರಂತ ಮಾಹಿತಿ ಇದೆ. ಅದು ಒಂದು ಹೊಸ ಅರ್ಜಿ ಹಾಕಿದಂಥವರಿಗೆ ಮಾಹಿತಿ ಇರುತ್ತೆ. ಅಲ್ಲಿ ಹೋಗಿ ನೀವು ಒಂದು ಅರ್ಜಿ ಸಲ್ಲಿಸಿದಂಥವರು ಹೋಗಿ ತಾಲೂಕು ಕಚೇರಿಗೆ ಭೇಟಿ ನೀಡಿದಾಗ ಅವರು ಕೊಡುವಂಥ ಮಾಹಿತಿ ನಿಮಗೂ ಅರ್ಥ ಆಗುತ್ತೆ. ಇದು ಟೈಮಿಂಗ್ಸ್ ಬಂದು ಸ್ನೇಹಿತರೆ, ಇಲ್ಲಿ ಎರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ ಅಂತ ಟೈಮಿಂಗ್ಸ್ ಇಲ್ಲ. ಇಲ್ಲಿ ನಿಮಗೆ ನೇರವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಅಥವಾ ಏಳು ಗಂಟೆವರೆಗೆ ಸರ್ವರ್ ಓಪನ್ ಇರುತ್ತೆ. ಒಂದು ಒಂದು ಬಾರಿ ಆರು ಗಂಟೆಗೆ ಬಂದಾಗುತ್ತೆ, ಕೆಲವೊಂದು ಬಾರಿ ಏಳು ಗಂಟೆವರೆಗೂ ಸರ್ವರ್ ಓಪನ್ ಇರುತ್ತೆ. ಹಾಗಾಗಿ ಇಲ್ಲಿ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಅಥವಾ ಏಳು ಗಂಟೆವರೆಗೆ ಸರ್ವರ್ ಓಪನ್ ಇರುತ್ತೆ. ನೀವು ನೇರವಾಗಿ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ಗೆ ಹೋಗಿ ನೀವು ಒಂದು ತಿದ್ದುಪಡಿ ಆಗಿರ್ಬೋದು, ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸುವಂಥದ್ದಾಗಿರ್ಬೋದು ಮಾಡಿಕೊಳ್ಬಹುದು. ಅದಕ್ಕಾಗಿ ನಿಮಗೋಸ್ಕರ ಈ ಒಂದು ಖುಷಿ ತರುವಂಥ ವಿಷಯ ತಿಳಿಸಿಕೊಟ್ಟಿದ್ದೇನೆ. ಲಾಸ್ಟಲ್ಲಿ ಈ ಮಾಹಿತಿ ಇಷ್ಟ ನಿಮ್ಗೆ ಆಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಅಂತೇಳ್ತಾ ನಿಮ್ಮಲ್ಲಿ ಪ್ರತಿಯೊಂದು ಬಾರಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮಗೋಸ್ಕರ ಈ ಸಮಯ ಕೊಟ್ಟು ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.